ಏ ಮಾವ, ಆಗಳಾರ ಅಲ್ಲಿದ್ದಿ, ಈಗ ನೋಡಿದ್ರ ತಲಿ ತೆಳಗ ಕುಂಡ್ ಮ್ಯಾಕ್ ಮಾಡ್ಯಲ್ಲ ಯಾಕ?
ನಾ ಕುಡುಕ್ರು ದೇವ್ರಿದ್ದಂಗೆ ಕುಡ್ದ ನಿಶೆ ತಲೆಗೆ ಹೊಟ್ಟೆ ಹತ್ತಲ್ಲ ಇದೆ ಅಂತ ಹೇಳಿ ಅದಕ್ಕೆ ಹಿಂಗೆ ನಿಂತೀನಿ, ಹೊಟ್ಟೆಗಿಂದ ಇಳಿದು ತಲೆಗೆ ಬರಲಿ ಅಂತ.
ನಿನ್ನ ಹೊಟ್ಟೆಗಿಂದ ದಾರು ಇಳ್ತೈತೋ ಇಲ್ಲ ಗೊತ್ತಿಲ್ಲ, ಆದ್ರ ನಿನ್ನ ಕಣ್ಣಾಗ ರಕ್ತ ಬರೋದಂದ್ರೂ ಪಕ್ಕ.
ಯಾಕೆ ಮೂಗನಾಗಿಂದ ಇಳಲ್ಲನು?
ಏ ಮರ, ಎಲ್ಲಿಂದ ಯಾಕಾರ ಬರೋಲಕ್ಕ, ಮೊದಲು ಮನೆಗೆ ನಡಿ, ಅಕ್ಕನ ಕೈಯಾಗ ಕಾಲ್ಮರಿ ಗಜ್ಜು ಬೀಳ್ತಾವ್ ನೋಡು.
ಹೌದಾ? ಯಪ್ಪು, ಹಂಗಂದ್ರೆ ನಡಿ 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 ನಡಿ.
ಈ ಸಿದ್ಯಾನ ಸಂಬಂಧ ಸಾಕಾಗೈತೆ ನನಗ. ಒಂದಿನಾರ ನೆಟ್ಟಗ ಮನಿಗೆ ಬರುದು ಎಲ್ಲ ಸಾಯಕತ್ತಾನೋ ಏನೋ.
ಅವನು ನಾ ಗಿಡ್ಡ ಬಂದು ಇವತ್ತೆಲ್ಲ ಹಾಳು ಮಾಡಿ ಹತ್ತಿ ಬಿತ್ತಿದ. ಅವ ಏನ್ರ ಬಂದಿರ್ಲಿಕ್ಕಂದ್ರ ಸ್ವಲ್ಪ ಏನ್ರ ಕೆಲಸ ಹಾಕಿತ್ತು ಇವತ್ತು.
ಈ ಸಿದ್ಯಾ ಹಾಟ್ಯಾನ ಮಗ ತಂದು ಹಾಕೋದು ಗೊತ್ತಿಲ್ಲ, ಹಂದಿಗತೆ ತಿನ್ನೋದು, ಊರೂರು ಹರಗೋದು, ಕಂಡ ಕಂಡಾರ ಕೈಯಾಗ ಚಪ್ ಚಪ್ಪಲ್ಲೇ ಹೊಡ್ಸ್ಕೊಳ್ಳೋದು.
ಅಲ್ರಿ ವೈನರಿ, ನಮ್ಮ ಅಣ್ಣಗೆ ಬೈತೀರಿ ಓಕೆ, ಆದ್ರೆ ನಮ್ಮ ಅಪ್ಪಿಗೆ ಯಾಕೆ ಬೈತೀರಿ?
ಹಂದಿ ಹಂಗ ಅಲ್ಲಲ್ಲಲ್ಲಲ್ಲ, ತಂದಿ ಹಂಗಿರೋ ನಮ್ಮ ಮಾವಗ್ ಬೈಯುದಂದ್ರ ಸಂಪು ಮುಸ್ರಿ ತಿನ್ನು ಹಂದಿಗೆ ಹೊಡೆದಂಗ.
ಹಾ
ನಮ್ಮ ಮಾವಗ್ ಬೈದ್ರ ನನ್ನ ಬಾಯಾಗ ಹುಳ ಬೀಳಿ.
ಅಲ್ರಿ, ಇನ್ನೇ ಈಗಾರ ಹಾಟ್ಯಾನ ಮಗ ಅಂತಂದ್ರಿ, ಯಾರಿಗಂದ್ರಿ?
ಅದ ಆ ನಿಮ್ಮಣ್ಣ, ಆ ನನ್ನ ಕುಡಕ ಗಂಡ ಸಿದ್ಯಾಗಂದಾನೆ.
ಅಂದ್ರ ನೀವೇ ವಿಚಾರ ಮಾಡ್ರಿ, ಹಾಟ್ಯ ಯಾರಾದ್ರಿ ಈಗ?
ನಿಮ್ಮಪ್ಪ. ಯವ್ವ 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 ಯವ್ವ, ತಪ್ಪಾತ್ರಿ ಮಾವರ, ನಾ ನಿಮಗ ಅಂದಿಲ್ರಿ. ಆ ನನ್ನ ಗಂಡ ಸಿದ್ಧ ಅದಾನಲ್ಲ ಹಾಟ್ಯಾನ ಮಗ, ಅವಂಗಂದನ್ರಿ, ನಾ ನಿಮಗ ಅಂದಿಲ್ರಿ.
ಓ ನಾವು ಇವ್ರಿಗೆ ಎಷ್ಟು ಹೇಳಿದ್ರು ಅಷ್ಟ. ತುರ್ಬದನ್ ತುತ್ತಿರ್ ಬಾರಿಸಿದ್ರ ಗಾಡಿ ಯಾರನ ಅಂತೇಳಿ ದಾರ್ಯಾಗ ಹೋಗೋ ಗಾಡಿ ತೆರವಿ ಮಾಮ ಅಂದ್ರಂತ. ಹೋರ್ ಹೋರಿ, ಹಳಸಿದ ಉಪ್ಪಿಟ್ಟು ಗಿಪ್ಪಿಟ್ಟಿದ್ರ ತೊಗೊಂಬರ್ರಿ.
ಇದೇನು ಮಾತಾಡ್ತತೋ ಏನೋ, ಇದ್ರ ಮಾತಿಗೂ ಇದಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲ, ತಳ ಇಲ್ಲ ಬುಡ ಇಲ್ಲ.
ಸರಿ, ಹೆಣ್ಣು ಮಕ್ಕಳು ಸಾಲ ತಗೊಂಡು ಮುಂದೆ ಏನು ಚಂದ ಮಾತಾಡ್ತಾರ್ರಿ. ಅದೇ ವಾರದ ಕಂತು ಕಟ್ಟೋದು ಬಂತು ಅಂದ್ರೆ ನಮ್ಮ ಕೈಗೆ ಸಿಗೋದಿಲ್ಲ ನೋಡ್ರಿ.
ಹೌದ್ರಿ ಸರ, ನಮಗೂ ಹಂಗೆ ಭಾಳ ಆಗೈತ್ರಿ. ಅದಕ್ಕೆ ನೀವು ಹೆಂಗೆ ಮಾಡ್ತೀರ ಅಂತೇಳಿ ನಿಮ್ಮ ಜೋಡಿ ಕೂಡಿ ಕಲಿಬೇಕಂತೇಳಿ ಬಂದೀನಿ ರೀ.
ಬರ್ರಿ ಬರ್ರಿ ನೋಡಾಕಂತ್ರಿ ಇವತ್ತು.
ನಡ್ರಿ ಹಂಗಾರ. ಓ ನವೀನ್ ಸರ, ಅಲ್ಲೊಂದು ಯಾವ್ದೋ ಕೋಳಿ ಹೊಂಟೈತಲ್ರಿ ನಮ್ಮ ಮುಂದೆ ಮುಂದೆ.
ನೋಡಿ ಹಿಂದೆ ತತ್ತಿ ಹಾಕೈತನ, ಸುಮ್ಮನೆ ಇರ್ರಿ ಯಪ್ಪ ಅನ್ಬಾರ್ದಂಗ. ಅವ್ರಿಗೆ ಕೇಳಿಸ್ತಿ ಅಂದ್ರೆ ಕೈಯಾಗ ಕಾಲ್ ಮರಿ ತಗೊಂಡು ಕೊಯ್ ಅನ್ನಂಗೆ ಹೊಡಿತಾರ ನಿನ್ನ.
ತಡ್ರಿ, ನಾ ಹೆಂಗೆ ಮಾತಾಡ್ತೀನಿ ನೋಡ್ರಿ ಸದ್ಯಗೆ.
ತೋ ಎಲ್ಲಿ ಇವತ್ತು ನಮ್ಮನ್ನು ಹೊಡಸ್ತಾನ
ಓ ಮೇಡಮರ, ಸ್ವಲ್ಪ ನಿಂದಿರ್ರಿ.
ಯವ್ವಾ, ಸಂಗಸರು <laughs> ನೀವಾ ರೀ?
ನಾವು ಸಂಘ ಸರ್ ಅನ್ನೋದು ನಿಮಗೆ ಹೆಂಗೆ ಗೊತ್ತಾತ್ರಿ?
ನೀವು ಹಾಕೊಂಡಿರೋ ಅರ್ಬಿನೇ ಹೇಳ್ತಾವ್ರಿ ನೀವು ಸಂಗಸರ್ ಅಂತೇಳಿ.
ಸುಮ್ಮನೆ ಇದ್ರೆ ಎಲ್ಲಿ ನಮ್ಮನ್ನ ಕಾಲ್ ಮರ್ಲೆ ಹೊಡಸ್ತಾನ ಅನಿಸ್ತೈತಿ ನನಗೆ. ರೀ ಅಕ್ಕೋರ, ಇಲ್ಲಿ ಕಮಲಾ ಅಂತ ಅವ್ರ ಮನಿ ಎಲ್ಲಿ ಬರ್ತೈತ್ರಿ?
ಅದೆಲ್ಲೂ ಬರಲ್ರಿ, ನಾವ ಅಲ್ಲಿಗೆ ಹೋಗ್ಬೇಕು.
ಯವ್ವ ನನಗವ್ರಿ ಏನು ಚಂದ ನಗತೀರಿ ನೀವು.
ಹೌದ್ರಿ.
ಹ್ಞೂ ರೀ.
ಇಲ್ಲೇ ಇದ್ರೆ ಏನೋ ಮಾಡಂಗ ಕಾಣ್ತಾ ನೀವು ನಮಗ. ಅಕ್ಕೋರ ಜಲ್ದಿ ಹೇಳ್ರಿ ಕಮಲಾವ್ರ ಮನಿ ಎಲ್ಲಿ ಬರ್ತೈತಂತ.
ಆಗ ಅಲ್ಲಿ ಕಾಣುತ್ತಲ್ಲ, ಅದೇ ಅವ್ರ ಮನಿ.
ಹ್ಞೂ, ಸ್ವಲ್ಪ ನೀವಾಟ್ ಬಂದು ತೋರ್ಸಿರಿ ಬೇಸಕ್ಕಿತ್ತಲ್ರಿ, ಬರ್ರಿ.
ಅವ್ರ ಯಾಕೆ ಬರ್ತಾರೋ, ನಾವು ಹೋಗುನು.
ಏ ಇಲ್ಲಿ ಬರ್ರಿ, ಕರ್ಕೊಂಡು ಹೋಗ್ತೀನಿ ಬರ್ರಿ.
ಮಾವ ಒಂದ್ ಪದ ಬಿಡ್ತೀನಿ, ಪದ.
ಹಾ ಹಕ್ಕಿ ಬಳ್ಳಿ
ಏ ಏ ಇನ್ನ ಬಿಟ್ಟಿಲ್ಲ ತಡಿ, ಈಗ ಬಿಡ್ತೀನಿ.
ಈಗ ಬಿಡುತ್ತ, ಬಿಡ ಬಿಡ ಬೇಕಾದ ಬಳ್ಳಿ.
ಹಾ, ಹೂವಿನ ಪಲ್ಲಕ್ಕಿ ಯಾಲಕ್ಕಿ ಒಳಗ ಹಕ್ಕಿ ಕುಂತದ ಮಾವ, ಹಕ್ಕಿ ಕುಂತದ, ಹಕ್ಕಿ ಕುಂತ ಅಕ್ಕಿ ಕಾಳ ಹಿಕ್ಕಿ ತಿಂತಾದ ಮಾವ, ಹಕ್ಕಿ ತಿಂತದ.
ಹಾ ಹೌದು, ಪಲ್ಲಕ್ಕಿ ಒಳಗ ಯಾಲಕ್ಕಿ ಒಳಗ ಹಕ್ಕಿ ಕುಂತದ, ಹಳದರ ಹಕ್ಕಿ ಕುಂತದ, ಹಕ್ಕಿ ಕುಂತ ಪಲ್ಲಕ್ಕಿ ಒಳಗ ಹಿಕ್ಕಿ ತಿಂತದ, ಹಳದರ ಹಿಕ್ಕಿ ತಿಂತದ.
ಹ, ನಮ್ಮ ಅಕ್ಕನ ಕೈಯಾಗ ಸಿಕ್ಕರ ಚಪ್ಲಿ ಹರಿತಾವ.
ಹೌದು ಹೌದು, ಇದು ಬೇಕು ಇದು ಬೇಕು, ಮುಂದೆ ಮುಂದೆ ಮುಂದೆ.
ಹಾ, ಚಪ್ಲಿ ಹರಿತಾವ, ಚಪ್ಲಿ ಹರಿತಾವ.
ಏ ಬ್ಯಾಡ್ಲಿ, ಇದು ಸಾಕು ಸಾಕು ಸಾಕು, ಇಲ್ಲಿಗೆ ಕಟ್ ಮಾಡಿದನ.
ಸಾಕಾ?
ಏ ಬ್ಯಾಡಿದು, ಬೇರೆ ಪದ ಹಾಕೊಂಬಂತ ಮುಂದೆ ಹೋಗಂಬ ಹಂಗೆ.
ಹಾ, ಬಾ ಬಾ.
ಹಾ
ಎಷ್ಟಂತ ಕೆಲಸ ಮಾಡೋದು ಇವ್ರ ಸಂಬಂಧ ಜೀವನ ಸಣ್ಣಾಗ ಹೋಗೈತ್ ನಂದು.
ಎಟ್ರ ಓದಾಡ್ತಾಳ ಮರಾಕಿ, ಸಾಕು ಸಾಕು ಮಾಡ್ಬಿಟ್ಟಾಳ.
ಸರ, ಅದೇ ರೀ ಅವ್ರ ಮನಿ.
ರಿವಾಣಿ ರೀ, ನಿಮ್ಮ ಸಂಘದವ್ರು ಬಂದಾರ್ರಿ.
ಹೌದ ಯವ್ವ, ರೊಕ್ಕ ಬೇರೆ ಇಲ್ಲ.
ಹಾಂ ರೀ, ಹಾಂ ರೀ, ಹಾಂ ರೀ, ಹೇಳ್ರಿ.
ಏ ಪುಟ್ಟು ಬಾಯ್ಲಿ, ಅವ್ರೇನ್ರ ಬಂದು ಕೇಳಿದ್ರ ನಮ್ಮ ಮನ್ಯಾಗಿಲ್ಲ ಅಂತ ಹೇಳ.
ಹಾಂ ಹಾಂ, ಆಯ್ತು ಹೇಳ್ರಿ. ಹಾಂ, ನಮ್ಮ ಅಣ್ಣಗೆ ಬೈತಿಯಲ್ಲ ನೀನು, ಮಾಡ್ತೀನಿ ತಡಿ ನಿನಗೆ.
ಕಮಲಕ್ಕ, ಕಮಲಕ್ಕ,
ಅಗಳ ನೋಡಿದ್ರೆ ಸಂಘದ ಮೇಡಮ್ ಗೊತ್ತಲೆ ಕಂಡ್ಲ, ಇದು ನೋಡಿದ್ರೆ ನಮ್ದ ಪಡ್ಡಿದ್ದಂಗೆ ಐತಿ. ಬರ್ರಿ ಬರ್ರಿ ಬರ್ರಿ, ಕೊಡು ಬರ್ರಿ.
ಇದೇ ನಮ್ಮನೆ ಚೀಲ ತಟ್ಟನಾಗ ಹಳೆ ಬಿಟ್ಟು ಹೊಡೆದಂಗ ಮಾಡಿದ್ರಲ್ಲ.
ಮತ್ತ
ಏ ಕಮಲವ್ ಎಲ್ಲದಾಳ?
ಅವರು ಮನ್ಯಾಗಿಲ್ಲ ಅಂತ ಹೇಳಂತಂದಾರ್ರಿ, ಆದ್ರೆ ಇನ್ನೇ ಈಗ ಒಳಗೆ ಹೋಗ್ಯಾರ್ರಿ.
ಊರ್ ಜಿಟ್ಟಿ ಹೇಳ ಬಿಟ್ಟ.
ಏ ಕಮಲಕ್ಕ, ಏ ಕಮಲಕ್ಕ ಬರ್ರಿ ಹೊರಗ.
ಅಲ್ಲ ಚಿನ್ನಿ, ನಾನು ನೋಡೋ ನೆಪದಾಗ ಇವ್ರನ್ನೆಲ್ಲ ನಮ್ಮ ಮನೆಗೆ ಕರ್ಕೊಂಬಂದ್ಯಲ್ಲ, ಅಷ್ಟು ಅರ್ಜೆಂಟ್ ಇತ್ತನ?
ನಿನ್ನನ್ನು ಬಿಟ್ಟಿರಕ್ ಆಗವಲ್ದು, ಏನ್ ಮಾಡ್ಲಿ, ಅದಕ್ಕೂ ಬಂದ್ಯ.
ಹೌದಾ?
ಏ ಕಮಲಿ, ಏ ಕಮಲಿ,
ಯಾಕಲಾ ಊರ್ ಹಾಟ ಇಲ್ಲಿ ಮಾಟ ನನ್ ಗಂಡನ ನನ್ನ ಕಮಲಿ ಅಂದಿಲ್ಲ, ನೀ ಯಾವಲ್ಲ ಅಣ್ಣಾಕ? ಮತ್ತ ಇನ್ನೊಂದ್ಸರಿ ಅಂದಿ ಮಗಳ ಮೆಟ್ಟ ಹರಿತಾವ ಬೋಸಡಿಕೆ.
ಮೊದಲು ರೊಕ್ಕ ಕೊಡು, 2 ವಾರ ಆತ ರೊಕ್ಕನ ಕೊಟ್ಟಿಲ್ಲ. ರೊಕ್ಕ ಕೊಟ್ಟು ಬೇಯಾಕಂತ ತಿಕ್ಕಟ್ಟ.
ಏನ ರೊಕ್ಕ ಬೇಕ? ರೊಕ್ಕ ತಡಿ ನಿನಗ.
ಸರ, ಈಕಿಗೆ ಏನಾತ್ ನೋಡ್ರಿ ಈಕಿಗೆ.
ಸರ, ನಮ್ಮ ವೈನಿ ಮ್ಯಾಗ ದೇವ್ರ ದೇವ್ರ ಬರ್ತ್ರಿ.
ರೊಕ್ಕ ಬೇಕಾ ನಿನಗ?
ರೊಕ್ಕ ಕೇಳಿದೆ ಅಂದ್ರೆ ಮೈಯಾಗ ದೇವ್ನು ಬರ್ತೈತಿ, ದೇವ್ರನು ಬರ್ತೈತಿ.
ನನ್ನ ಮ್ಯಾಲ ಅನುಮಾನ ಪಡಕತ್ತೀಯ?
ಯಪ್ಪು, ಕರೆಗೂ ದೇವ್ರ ಬಂದಂಗೈತ್ ನೋಡ್ರಿ ಅವ್ರಿಗೆ ಅಲ್ಲಿ.
ದೇವ್ರು ಬಂದ್ರ ಬರ್ಲಿ ಬಿಡ್ರಿ, ಮೊದಲು ರೊಕ್ಕ ಕೊಡ್ರಿ.
ಹಲೋ.
ಅಲ್ರಿ, ದೇವ್ರ ಎಲ್ಲ ಫೋನ್ಯಾಗ ಮಾತಾಡ್ತಾವನ್ರಿ?
ಸರ, ಆಕಿ ನಾಟಕ ನಾಟಕ ಮಾಡ್ತಾಳ್ರಿ.
ಹಲೋ, ನಿಮ್ಮ ತಮ್ಮ ಈ ಸಂಘಗಳು ಸರ್ಗಳ ಜೊತೆ ಸೇರ್ಕೊಂಡು ನನಗೆ ಹೊಡ್ಯಾಕ್ ಮನ್ಯಾಗ ಬರಾಕತ್ತಾರ, ಜಲ್ದಿ ಬಾ.
ನೋಡ್ರಿ ಸರ, ನಾವ್ ಆಕಿಗೆ ಹೊಡ್ಯಾಕ್ ಹೊಂಟೇವಂತ.
ಹೌದಾ? ನಿಂಗ್ ಹೊಡ್ಯಾಕ್ ಬರಾಕತ್ತಾರ? ಎಷ್ಟು ಮಂದಿ ಅದಾರ ಅವ್ನು ಹೇಳಿ ಜಲ್ದಿ ಬಂದ ಬಿಟ್ನಿ ಸದ್ದ.
ನಂಗೆ ಹೊಡ್ಯಾಕ್ ಮನ್ಯಾಗ ಬರಾಕತ್ತಾರ, ಬಾ ಜಲ್ದಿ.
ಈಕೆ ನಮ್ಮರೆ ರೊಕ್ಕ ಕೇಳಕ್ ಬಂದ್ರ ಹೊಡ್ಯಾಕ ಬಡಿಯಾಕ ಬರ್ತೇವ ಅಂತಾಳಲ್ಲ.
ರೀ ವೈನಿ, ಅವ್ರಿಗೆ ಕೊಡದ್ ಕೊಟ್ಬಿಟ್ರೆ ಮುಗ್ದ ಹೋಗೈತಿ. ಅದು ಬಿಟ್ಟು ನೀವು ಹಂಗತಿ ಹುಚ್ಚರತ್ಲೆ ಮಾಡ್ಕೋತ ಕೂತ್ರೆ ಹೆಂಗ್ರಿ?
ಕರೆನ ಕಮಲವ್ವಗ ಮೈಯಾಗ ದೇವ್ರ ಬಂದೈತಿ.
ಏ, ಈಕಿದೇನ್ ಕೇಳ್ತ್ರಿ? ಏ, ಫಸ್ಟ್ ಮೊದಲ ಹಿಡ್ಕೊಂಡ್ ಹಂಗಿ ಬಿಡ.
ಏ, ಯಾರಿಗೆ ಹೇಳಕತ್ತಿ ನೀನು?
ನಂಗ ಹೊಡ್ಯಾಕ್ ಬರಾಕತ್ತೀರಿ? ಬರ್ರಿ, ನಿಮ್ಮ ಕುಂಡ್ಯಾಗ ಕಂಡಿದ್ರ ಬರ್ರಿ.
ಈಕೇನ್ರಿ ಕುಂಡ್ಯಾ ಕಾಂಡ ಪಾಂಡ ಮಾತಾಡ್ತಾಳ?
ಹೌದ್, ದೇವ್ರ ಅದು ಬೇಕಾದಂಗ ಮಾತಾಡಿದ್ರು ಅನ್ಸ್ಕೊ ನೀನು.
ಅಂದ್ರ ದೇವ್ರ ಹಿಂಗೆಲ್ಲ ಮಾತಾಡ್ತಾವೇನ್ರಿ?
ಮಾತಾಡ್ತಾವ, ಇಂಗ್ಲೀಷ್ನಾಗು ಮಾತಾಡ್ತಾವು.
ಏ ಮಾವ, ಏ ಮಾವ, ಸಾವಕಾಶ ಮಾರ, ಇಷ್ಟ ಅರ್ಜೆಂಟ್? ಎಲ್ಲಾರು ಬಿದ್ದ ಗಿದ್ದಿ.
ಲೇ ಗಿಡ ಬೋಸುಡಿಕೆ, ಅಲ್ಲಿ ಮಕ್ಕನ ಹೊಡ್ಯಾಕ್ ಬಂದ್ರಂತ ಅದಕ್ಕ.
ಏನು, ನಮ್ಮ ಅಕ್ಕ ಹೊಡ್ಯಾಕ್ ಬಂದಾರಂತ?
ಹೌದು.
ನೋಡು ಮಾರ, ಮತ್ತೆ ಯಾಕ್ ತಡ ಮಾಡ್ತಿ?
ಅವ್ನ 10 ಮಂದಿ ಜೋಡಿ ಗುದ್ದಾಡಿದಿ, ಸಿದ್ದನ ಹೆಂಡತಿ ಮುಟ್ಟಾಕ್ ಬಂದಾರಂದ್ರ ಅವ್ರ ಅವ್ನ ತಾಕತ್ರ ಇಟ್ಟಿರ್ಬೇಕ. ಇವತ್ತು ಹೊಡೆ ಬರ್ತೀನಿ, ಅವ್ರ ಅವ್ನ ಆಗಿದ್ದಾಗ್ಲಿ ಇವತ್ತು ಒಂದ್ ಅವ್ರ ಇರ್ಬೇಕು, ಇಲ್ಲ ನಾರ ಇರ್ಬೇಕು.
ಲೇ ಏ ಗುದ್ದಪ್ಪನ ಮಾರ್ಯ ಅವನ, ಲೇ ಲುಂಗಿ ಸುತ್ಕೋರು ಲೇ, ನೀ ಎಲ್ಲ ಒಂದಿ.
ಅದು ಸಿಟ್ನಾಗ ಲುಂಗಿ ಬಿದ್ದಿದ್ದಾಗ ಗೊತ್ತಾಗಲಿಲ್ಲ ನನಗ. ಸೊ ಅವನು ಬಾ, ಅವನು ನೋಡೇ ಬಿಡಮ್ಮ. ಜೀವನದಾಗ ಬಾಳಬಾರ್ದು ಯಾರಿಗೂ ಅಂಜಿ, ಹೊಟ್ಟೆ ಕುಡಿಬೇಕು ಹಳಸಿದ ಗಂಜಿ. ನನ್ನ ನಡದಾರೆ ಬಿಟ್ಟು ಹೋದಳಲ್ಲ ಮಂಜಿ ಮಂಜಿ ಬಜ್ಜಿ.
ಮಾವ, ಯಾವಾಗ ಮಂಜಿ?
ಆ ಮರೆತರು ನಾ ನಿನ್ನ, ಮರೆತಿಲ್ಲ ನೀ ನನ್ನ. ನಡುದಾರ್ಯಾಗ ಕೈ ಬಿಟ್ಟಿ ಯಾಕ ಚಿನ್ನ, ನಿನ್ನ ಚಿಂತಾಗಿನ ಎಟ್ಟರ ಕುಡಿಲೋ ನಿನ್ನವನ.
ಏ ಮಾವ, ಅಲ್ಲಿ ಅಕ್ಕನ ಹೊಡ್ಯಾಕ್ ಬಂದಾರಂತ ಮರ್ತಾನ?
ಆ ಯವ್ವ ಯವ್ವ, ಒಂದಾಗುಣ ಬಾ ನಾನು ನೀನು, ಸವಿ ಸವಿ ತುಪ್ಪದ ಜೇನು. ಇಂಗ್ಲೀಷಿನಾಗ ವಾಟ್ ಅಂದ್ರೆ ಏನು, BP beer ಬೇರೆ ಇನ್ನು ಇನ್ನು ಇನ್ನು.
ಏ ಮಳ ಭೋಸಡಿಕೆ, ಮನೆಗೆ ಹೋಗು ನಡಿ.
ಆ ಏಯ್, ನನ್ನಂತ ಹುಲಿ ಮನೆ ಮುಂದೆ ದೊಡ್ಡ ಜಗಳ ನಡೀತಲ್ಲ, ನಡಿ ನಡಿ ಹೋಗೊಂಬ ಹಂಗಾರ, ಬಡ ಬಡ ಬಾ.
ನಡಿ ಓ ಮಾವ ನಡಿ.
ಅವನು
ಸುಮ್ಮ ರೊಕ್ಕ ಕೊಟ್ರ ಚಲೋ ಆತ. ಈ ನಾಟಕ ಡ್ರಾಮಾ ನಮ್ಮ ಮುಂದೆ ನಡೆಯೋದಿಲ್ಲ ಇದು. ಇಂಥವೆಲ್ಲ ಕಲಿತು ಬಂದೆ ನಾವು ಬ್ಯಾಂಕ್ನಾಗ.
ಏ ಮಳ್ಳು ಬೋಸುಡಿಗೆ, ನಾನು ಹೆಂಡತಿ ಯಾವಾಗ ಮಗನ ನೀ ಅವನ.
ಏನ ಅಂದ್ರೆ ಇವ್ರೆಲ್ಲ ಸೇರ್ಕೊಂಡ್ ನಂಗೆ ಹೊಡ್ಯಾಕತ್ತಾರ.
ಯಾವ ಬಾಯ್ಲಿಂದ ಹೇಳ್ತೀವಿ? ಅನ್ನ ಉಣ್ಣು ಬಾಯ್ಲಿಂದ. ಸುಮ್ ರೊಕ್ಕ ಕೊಟ್ಟು ಬಿಡು, ನಾ ಹೊಕ್ಕೇವು.
ಸರ್, ನಮ್ಮ ಮನ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವ್ರು. ರೊಕ್ಕ ಯಾಕೆ ನಮ್ಗೆ? ಏನಂತೀರ? ಕಮ್ಲಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದು ಮಾಡ್ತಾನೆ, ಏನಂತೀರ? ಅಷ್ಟೇ.
ಏನಂತ ನುಮ್ರ ಇವ, ಒಂದಕ್ಕೊಂದು ಸಿಂಕ ಆಗವಲ್ಲಲ್ಲ.
ಸಿಂಕ್ ಆಡ್ಲಿ ಬಿಡ್ಲಿ ಇರಾಕ್ ಬಿಡ್ರಿ, ಆದ್ರೂ ಒಂದು ಒಳ್ಳೆ ಮಾತು ಹೇಳಿದ್ನಲ್ಲ ಸಾಕಷ್ಟ.
ಎಟ್ಟು ಬಡ್ದಂಗ.
ಹಾ.
ಏ ಮಳ ಭೋಸಡಿಕೆ ಮಾವ, ನೀನ್ ಸ್ವಲ್ಪ ಮುಚ್ಕೊಂಡ್ ನಿಂದಿರ್ತೇನ?
ಏ ಚಲೋ ಚಲೋ ಚಲೋ.
ಲೇ, ಇದೆಲ್ಲ ಹೋಲಿ ಬಿಡು. ನನ್ನ ಹೆಂಡತಿ ಟಚ್ ಮಾಡಕ್ ಬಂದು BSDK ಯಾರ್ಲೇ ಅವ?
ನೋಡ್ರಿ, ನೀವು ಸೀದಾ ಮಾತಾಡ್ರಿ.
ಏ, ನಾ ಹಂಗಾರ ಮಾತಾಡ್ತೀವಿ, ನೀ ಯಾವ ಕೇಳವ?
ನಾನು ಸಂಘ ಸರ್ ಅದೇನ್ರಿ.
ನೀ ಸಂಘ ಸರಿದ್ರೆ ನಾನು ಡ್ಯಾನ್ಸ್ ಹೊಡಿಲ್ಲನ? ಬಂದ್ಬಿಡು, ಪಡೆಯತ್ತ ಒಂದು ಗಜ್ಜ.
ಏ ಕುಡ್ಕ ಕುಡ್ದ ಯಾಕಡ್ರ ಮಾತಾಡ್ಬೇಡ. ರೊಕ್ಕ ತಗೊಳಾಗ ಅಲ್ಲಿ ಕಿಸಿತೀರಿ, ರಗದ ರೊಕ್ಕ ಕೊಡು ಮುಂದಾಗ ಸಿಟ್ಟಿಗೆ ಅದ್ ಮಾತಾಡ್ತೀರಿ.
ಅಲ್ಲ, ಸಿಟ್ಟಲ್ಲ ಮಗನ, ಹಿಡಿದು ಹಿಟ್ಟು ಮಾಡ್ತಾರ ಹಿಟ್ಟ.
ಹೋದ್ ವಾರ ರೊಕ್ಕ ಕೊಟ್ಟತಿ, ಮತ್ ಹೊಳ್ಳಿ ಕೊಡು ಅಂತಂದ್ರ ಎಲ್ಲಿಂದ ತರೋದು ದುಡ್ಡು? ನಾವೇನ್ ಮಿಷಿನ್ ಇಟ್ಟಿವಿನು?
ಮನ್ಯಾಗ ಮುಚ್ಚಿಟ್ಟಿರ್ತಾರಲ್ಲ, ಅವಕರ್ನ ತಂದು ಕೊಡ್ರಿ.
ಅಂದ್ರೆ ನೀ ನಮ್ಮ ಮನ್ಯಾಗ ಬಂದು ಡಬ್ಬೆ ಕೈಯಾಗ ಗುಳುಗುಳು ಗುಳುಗುಳು ಅಲ್ಲಾಡ್ಸಿ ನೋಡೇನಪ್ಪ?
ಹಾ ನೋಡ್ಯಾನ, ನೀವು ಮನ್ಯಾಗ ಯಾರು ಇಲ್ಲಾರ್ದಾಗ ನೋಡ್ಯಾನ.
ಅಲ್ಲ ಕಳ ಬಡ್ಡಿ ಮಗನ, ಅದ ಅಂತೀನ. ಮನೆ ನಾನು ಹೆಂಡತಿ ಗೊತ್ತಿರ್ಲಾರಂಗ ಬಚ್ಚಲ ಮೊರೆ ಬಾಟ್ಲಿ ತೆಗೆದಿಟ್ಟಿದ್ದೆ, ನೀನ ತಗೊಂಡ್ ಹೋಗಿಲ್ಲ. ಸುಮ್ಮ ಸರಳ ತಂದು ಕೊಡ ಮತ್ತೆ.
ಇಲ್ಲ ಒಮ್ರ, ನಾ ಒಳಗೆ ಬಂದೇ ಇಲ್ಲ ಒಮ್ರ.
ಏನಿಲ್ಲ ಬೆಲ್ಲ ನಿಮ್ಮ ಆಯಿ ಯಾರಿಗೂ ಹೇಳುದಿಲ್ಲ, ಸುಮ್ಮ ತಂದು ಕೊಡು ಅಟ್ಟ. ಇಲ್ಲ ನಾನು ಕಲಾಸ ಮಾಡ್ತೀನಿ ನೋಡಿ ನಿನ್ನ.
ಎಂತದ್ ಬಂತು ಒಮ್ರ ನನಗ? ಅಲ್ಲ, ಏನ ಹೇಳಾಕ್ ಹೋಗಿ ಏನ ಹೇಳಿ ನನ್ನ ಕಳ್ಳನ ಮಾಡಿಬಿಟ್ಟಲ್ಲ.
ರೀ, ಇವ ಅದಾನಲ್ಲ, ನಂಗ ತುರ್ಬಾ ಹಿಡ್ದ ಅಕ್ಕಿ ಅಕ್ಕಿ ಅಂತಾನ ಸರ್.
ಹಾ. ಹ್ಞೂ ಹ್ಞೂ ಹ್ಞೂ. ಏ ನಿಮ್ಮ ಅವ್ರ, ಇವತ್ತು ನಿಮ್ಮನ್ನು ಕಡ್ದು ಉರಿ ಪಾಲ್ ಹಾಕ್ಲಿಲ್ಲ, ನನ್ನ ಹೆಸರು ಸಿದ್ದಪ್ಪನ ಮಗ ಗುದ್ದಪ್ಪನ ಅಲ್ಲ.
ನವೀನ್ ಸರ, ನಾ ಬದುಕಿದ್ರೆ ಮಾತು ಸಿಗ್ತೇನೆ ರೀ, ನಾ ಬರ್ತೇನೆ ರೀ.
ಅವನಿಗತ್ತೆ ನಾನು ಅಂಜೋದಿಲ್ಲಪ್ಪ. ನಮ್ಮಪ್ಪ ನಾನು ಹುಲಿ ಹುಲಿ ಹಂಗ ಬೆಳೆಸ್ಯಾನ ನನ್ನ.
ಅಯ್ಯ ನನ್ನ ಹುಲಿಯ ಅಳದರ.
ಹಾ, ಹೇಳ್ರಿ ಮಾವರ.
ಮೊನ್ನೆ ಕೋಳಿ ಕೊಯ್ಯಕ್ ಒಂದು ಹೊಸ ಕೃಪೆ ಮಾಡ್ತೀನಲ್ಲ ಚೂಪಂದು ತಗೊಂಬ ಅದನ್ನ.
ಮಾಡ್ಸಿದ್ರಿ. ಯಾಕೆ ಮಾಮ?
ಲೇ ಅದು ಮಾಮ ಅಲ್ವಲೇ, ಚಂದಗ ಮಾವ ಅಂತ ಕರಿ ಬೋಸುಡಿಕೆ.
ಅದ ಯಾಕೆ ರೀ ಮಾವರ?
ಈ ಸಂಘ ಸಾರನ ಕೊಯ್ಯ ಅನ್ಸಕ.
ಹ್ಞೂ ರೀ.
ಹಾ.
ಕಮಲಕ್ಕ, ಮತ್ತೆ ಬರ್ತೀನಿ. ಮುಂದಿನ ಸಲ ಬರುವಾಗ ನಮ್ಮ ದೊಡ್ಡ ಸಾಹೇಬ್ರನ್ನ ಕರ್ಕೊಂಡ್ ಬರ್ತೀನಿ.
ಹೋಗ ಜಿಟ್ಟಿ ಹೋಗ, ನಿನ್ನಂತವ್ರ ಬಾಳ್ ಮಂದಿ ನೋಡೆ ನಾನ.
ಹಾ.
ಏ ಇಲ್ಲ ಬೇಕಾ, ಸಂಗತ್ ಸರ್ನ ಕರ್ಕೊಂಡ್ ಬಂದಿದ್ಲಲ್ಲ, ಎಲ್ಲಿ ಹೋದ್ಲಾಕಿ?
ಪುಟ್ಟು ಪುಟ್ಟು, ಯವ್ವ ಯವ್ವ, ನನ್ನ ತಮ್ಮನ ಯಾರ ಕಿಡ್ನಾಪ್ ಮಾಡ್ಯಾರು.
ಏ ಮಾವ, ಯಾರು ಕಿಡ್ನಾಪ್ ಮಾಡಿಲ್ಲ ಇಲ್ಲಿ. ಏ ಏ ಅಲ್ಲ, ನೋಡ್ರಿ ನೋಡಿ ಫಸ್ಟ್.
ಯವ್ವ ಯವ್ವ, ನನ್ನ ಪುಟ್ಟ ಕಂದನ ಯಾರೋ ಓಡಿಸ್ಕೊಂಡು ಹೊಂಟಾರಲ್ಲೋ.